ನನಗೆ DNA test ಮಾಡಿಸ್ಕೊಳ್ಳೋದಕ್ಕೆ ಇಷ್ಟ ಇರಲಿಲ್ಲ. ಯಾಕೆ ಇಷ್ಟ ಇರಲಿಲ್ಲ ಅನ್ನೋದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ ಅಲ್ವಾನಪ್ಪ? ಆದ್ರೂ ನನಗೆ ಗೊತ್ತಿಲ್ಲದೆ ನೀವು ಹೇಗಪ್ಪ ಈ ಟೆಸ್ಟ್ಗೆ ಒಪ್ಕೊಂಡ್ರಿ? ಅಲ್ಲಿಗೆ ನಿಮಗ್ ನನ್ನ ಮೇಲೆ ಪೂರ್ತಿ ನಂಬಿಕೆ ಇಲ್ಲ ಅಲ್ವಾ? ಈ ರೀತಿ ನನಗೂ ಗೊತ್ತಿಲ್ಲದೆ ನನ್ನ ಬ್ಲಡ್ ಸ್ಯಾಂಪಲ್ ತಗೊಳ್ಳೋದಕ್ಕಿಂತ ಒಂದೇ ಸಲ ನನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ಬಿಡ್ಬೇಕಿತ್ತು. ಈಗ್ಲೂ ಕಾಲ ಮಿಂಚಿಲ್ಲ. ಹೆತ್ತ ತಂದೆಗೆ ನನ್ನ ಮೇಲೆ ನಂಬಿಕೆ ಇಲ್ದಿರೋ ಜಾಗದಲ್ಲಿ ನಾನು ಒಂದು ಕ್ಷಣನೂ ಇರಲ್ಲ. Good bye.
ಕಂದ, ಕಂದ, ಒಂದು ನಿಮಿಷ ಇರು. ನೋಡು, ಈ ಟೆಸ್ಟ್ ಮಾಡಿಸಿದ್ದೆ ನಿನ್ನ ಗೌರವನ ಕಾಪಾಡೋದಕ್ಕೆ ಅನ್ನೋದು.
Ninna Jothe Nanna Kathe.